Hi hello good morning, welcome back to my Suma lifestyle and makeover YouTube channel. So ಇವತ್ತು ಶನಿವಾರದ ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ನಮ್ಮೂರಲ್ಲಿ ಮಳೆ ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ, ಸಿಕ್ಕಾಪಟ್ಟೆ ಮಳೆ. ಈಗೊಂದು ವಾರದಿಂದ ಮಳೆ ಬಿಡ್ತಾನೇ ಇಲ್ಲ ನಮ್ಮೂರಲ್ಲಿ. ಸೊ ಮಳೆ ಬರ್ತಾಯಿಲ್ಲ ಅಂತ ಒಂದು ಸರಿ ನಾವು ಅಂದ್ಕೊಳ್ತಾ ಇದ್ದರೆ ಇವಾಗ ಮಳೆ ಹಿಡ್ದಿದ್ದು ಬಿಡ್ತಾನೇ ಇಲ್ಲ. ಇವತ್ತಿನ ಲಾಗ್ ಬಂದುಬಿಟ್ಟು ಒಂದು ಕುಕ್ಕಿಂಗ್ ಲಾಗ್ನ ಮಾಡೋಣ ಅಂತ ಬನ್ನಿ. ಒಂದು ಬಟ್ಟಲಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ ಮತ್ತು ಅದೇ ಪ್ರಮಾಣದ ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ನೀರನ್ನ ಬಿಸಿಗಿಟ್ಟಿದ್ದೀನಿ ನೋಡಿ, ಕುದೀತಾ ಇದೆ. ಅದಕ್ಕೆ ಇವಾಗ ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ವಿಶೇಷ ಏನಂದರೆ ನಮ್ಮನೇಲಿರೋ ಪಾಟಲ್ಲಿ ಬಸಳೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದ್ರದ್ದೇ ಇವಾಗ ಸಾಂಬಾರು ಮಾಡೋಣ ಅಂತ. ಸೊ ತುಂಬಾ ಟೇಸ್ಟಾಗಿರುತ್ತೆ ಕೂಡ, ಫ್ರೆಶ್ಶಾಗೂ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಹೆಲ್ದಿಯಾಗಿದೆ. ಸೊ ಇವಾಗ ಬನ್ನಿ, ಇವಾಗ ನೀಟಾಗಿ ಕಟ್ ಮಾಡಿಬಿಟ್ಟು ತೆಗಿಯೋಣ. ಈ ಬಸಳೆ ಸೊಪ್ಪು ಅಂತ ಹೇಳ್ತೀವಲ್ಲ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಹಲವಾರು ಔಷಧೀಯ ಗುಣಗಳನ್ನು ಕೂಡ ಈ ಒಂದು ಬಸಳೆ ಗಿಡ ಹೊಂದಿದೆ. ಸೊ ಇದರ ಒಂದು ಇವಾಗ ಸಾಂಬಾರನ್ನ ಮಾಡೋದು ಯಾವ ರೀತಿಯಾಗಿ ಅಂಥೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಾ, ಆದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ರುಚಿಕರವಾಗಿಯೂ ಇರುತ್ತೆ. ನೀವು ಇವಾಗ ಬಸಳೆಯನ್ನು ತಂದಿರ್ತೀರಲ್ವ ಪೇಟೆಯಿಂದ, ಸೊ ಅದರ ಒಂದು ಕಡ್ಡಿಯನ್ನೇ ಈ ರೀತಿಯಾಗಿ ಒಂದು ಪಾಟಲ್ಲಿ ಸೈಡಲ್ಲಿ ಹಾಕಿರಿ. ಒಂದು ಟೈಮಿಗೆ ನಮಗೆ ಯೂಸ್ ಆಗುತ್ತೆ, ಸಾಂಬಾರಿಗಾಗಿರ್ಬೋದು, ತುಂಬ ಟೇಸ್ಟಾಗೂ ಕೂಡ ಇರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಸಾಂಬಾರಂತೂ ಒಂದು ಸ್ವಲ್ಪನೂ ಉಳಿಯೋದಿಲ್ಲ, ಆ ರೀತಿ ಮನೆಯವರೆಲ್ಲರೂ ಖಾಲಿ ಮಾಡಿಬಿಡ್ತಾರೆ. ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ನೋಡಿ, ಇವಾಗ ಪ್ರತಿಯೊಂದು ಎಲೆನೂ ನಾನು ತೆಗಿತೀನಿ. ಮತ್ತು ನಾನು ತೆಗೆದ ಮೇಲೆ ಸ್ವಲ್ಪ ದಿನ ಬಿಟ್ಟ ಮೇಲೆ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ನೋಡಿ, ಇಷ್ಟೊಂದು ಸಿಕ್ಕಿದೆ ಬಸಳೆ ಸೊಪ್ಪು. ಇದನ್ನು ಇವಾಗ ನೀಟಾಗಿ ವಾಶ್ ಮಾಡೋಣ ಬನ್ನಿ. ಸೊ ಏನೋ ಒಂಥರ ಖುಷಿ, ನಮ್ಮ ಮನೆಯಿಂದನೇ ಬಸಳೆ ಗಿಡನ ಈ ರೀತಿಯಾಗಿ ತೆಗೆದುಬಿಟ್ಟು ಸಾಂಬಾರು ಮಾಡ್ಕೊಂಡು ಒನ್ ಟೈಮಿಗೆ ನಮಗೆ ಯೂಸ್ ಆಯ್ತಲ್ಲ ಅನ್ನೋದು. ಸೊ ಇವಾಗ ನೀಟಾಗಿ ವಾಶ್ ಮಾಡೋಣ. ವಾಶ್ ಮಾಡಿದ ನಂತರ ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ನೀಟಾಗಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಬಸಳೆ ಸೊಪ್ಪನ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ತೊಳಿಬೇಕು ಒಂದೆರಡು ಟೈಮು. ಎಷ್ಟು ಪಾಟಲ್ಲಿ ಹಾಕಿದರೂ ನಾವು ತೊಳೆದ್ಬಿಟ್ಟೇ ಮಾಡಬೇಕಲ್ವ, ಸಣ್ಣ ಸಣ್ಣ ಧೂಳೆಲ್ಲ ಇದ್ದೇ ಇರುತ್ತೆ. ಸೊ ಪೇಟೆಯಿಂದ ತಂದಷ್ಟು ಧೂಳು ಇರೋದಿಲ್ಲ ಇದರಲ್ಲಿ, ನೀಟಾಗಿ ಕ್ಲೀನಾಗಿ ಇರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಡಸ್ಟ್ ಅನ್ನೋದು ಇರುತ್ತೆ ಅಷ್ಟೇ. ನೋಡಿ, ಈ ರೀತಿಯಾಗಿ ಎರಡು ಟೈಮ್ ನಾನು ನೀರಿನಲ್ಲಿ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಆಗಿದ್ದರೆ ವ್ಲಾಗ್ನ ಮುಂದುವರ್ಸೋಣ. ಸೊ ಈ ರೀತಿಯಾಗಿ ಎಲ್ಲ ಸೊಪ್ಪನ್ನ ವಾಶ್ ಮಾಡಿ ತೆಗೆದಿಟ್ಕೊಂಡು ನಂತರ ನಂತರ ಈ ಸೊಪ್ಪನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಸೊ ಸೊ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಏನಾದರೂ ನಿಮಗೆ ಮಿಸ್ಟೇಕ್ ಅಂತ ಅನಿಸಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ. ಸೊ ನೋಡಿ, ಇವಾಗ ಇದನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ನಾನು ಟ್ರೈನ ಯಾವುದೇ ರೀತಿ ಫೈಬರ್ ಆಗಲಿ ಏನು ಬಳಸ್ತಾ ಇಲ್ಲ, ಯಾಕೆಂದರೆ ನಾವು ಮನೆ ಕಟ್ಟುವಾಗ ನನಗೆ ಟೈಲ್ಸ್ ಎರಡು ಸೇವ್ ಆಗಿತ್ತು, ಅದರಿಂದ ಕಟ್ ಮಾಡಿಸಿ ನಾನು ಈ ರೀತಿಯಾಗಿ ಚಪಾತಿನೂ ಕೂಡ ಇದರಲ್ಲೇ ಲಟ್ಟಿಸ್ಬೋದು, ಹಾಗೆ ಏನಾದರೂ ತರಕಾರಿ ಕೂಡ ಇದರಲ್ಲೇ ನಾನು ಹೆಚ್ಕೋತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಎಷ್ಟೇ ಇದಾಗಲಿ ಏನು ಹಾಳಾಗೋದಿಲ್ಲ, ತುಂಬ ಯೂಸ್ಫುಲ್ ಆಗಿದೆ. ಇದಕ್ಕೆ ನಾನು ಬಸಳೆ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, ಟೊಮೊಟೊ, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಈ ರೀತಿ ಹೆಚ್ಚಿ ಇಟ್ಕೊಂಡ ನಂತರ ಬೇಳೆ ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು. ಈ ರೀತಿಯಾಗಿ ಹೆಸರುಬೇಳೆ ಮತ್ತು ತೊಗರಿಬೇಳೆ ನೀಟಾಗಿ ಬೆಂದ ಮೇಲೆ ನಾವು ಇದಕ್ಕೆ ಸೊಪ್ಪನ್ನು ಹಾಕಬೇಕು. ಸೊ ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಕುಕ್ಕರ್ನ ನಾನು ಬಳಸ್ತಾ ಇಲ್ಲ. ಕುಕ್ಕರ್ ಸಾಮಾನ್ಯವಾಗಿ ನಾನು ಕಮ್ಮಿನೇ ಬಳಸೋದು. ರೈಸ್ ಮಾಡುವಾಗ ಯೂಶ್ವಲಿ ಬೆಳೆಸ್ ಬಳಸ್ತೀನಿ, ಮತ್ತು ನಾನ್ ವೆಜ್ ಟೈಮಲ್ಲಿ ಮಾತ್ರ ಕುಕ್ಕರ್ನ ಬಳಸ್ತೀನಿ. ಈ ರೀತಿ ಸಾಂಬಾರನ್ನೆಲ್ಲ ಬೇಗನೆ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಹಾಗೆಯೇ ಯಾವುದೇ ಕೂಡ ವಿಷಲ್ ಹೋಗೋ ರೀತಿಯಾಗಿ ಸಾಂಬಾರು ಮಾಡೋದಿಲ್ಲ, ಯಾಕೆಂದರೆ ಟೇಸ್ಟ್ ಕೂಡ ಹಾಗೆಯೇ ಉಳಿಯುತ್ತೆ, ಟೇಸ್ಟ್ ಇರೋದಿಲ್ಲ ಕುಕ್ಕರಲ್ಲಿ ಮಾಡೋದ್ರಿಂದ ಅನ್ನೋದಕ್ಕೋಸ್ಕರ ನಾನು ಪಾತ್ರೆಯಲ್ಲೇ ಮಾಡ್ತೀನಿ. ಸೊ ಇವಾಗ ಇದಕ್ಕೆ ಎಲ್ಲ ತರಕಾರಿಗಳನ್ನು ಹಾಕಿ, ಉಪ್ಪನ್ನು ಹಾಕಿ, ಮತ್ತು ಇದಕ್ಕೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇದು ಕೂಡ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಕುದಿಲಿಕ್ಕೆ ಬಿಟ್ಟ ನಂತರ ಸೊ ಇವಾಗ ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ ಮತ್ತು ಸಾಂಬಾರು ಪೌಡ್ರನ್ನು ಕೂಡ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ. ಸೊ ಇದಕ್ಕೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಕಾದ ನಂತರ ಸಾಸಿವೆನ ಹಾಕಿ, ನಂತರ ಜೀರಿಗೆನ ಹಾಕಿ, ಜೀರಿಗೆ ಹಾಕಿ ನಂತರ ಈ ರೀತಿಯಾಗಿ ಟಪಟ ಅಂತ ಸಿಡಿಬೇಕು ಸಾಸಿವೆ ಮತ್ತು ಜೀರಿಗೆ. ಹಸಿ ಇರುವಾಗಲೇ ಹಾಕಬೇಡಿ. ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಇದು ನಮ್ಮನೆಯ ಒಂದು ಚಿಕ್ಕ ಜಾಗದಲ್ಲಿ ನಾನು ಹಾಕಿದ್ದೀನಿ. ಪುಟ್ಟದಾದ ಸಸಿ ಇದೆ ಕರಿಬೇವುದು, ಸೊ ಅದರಿಂದನೇ ಹಾಕಿರೋದು. ಸೊ ಇದಕ್ಕೆ ಇವಾಗ ಸಾಂಬಾರಿಗೆ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಾಗಿರುತ್ತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಈ ರೀತಿ ಮಿಕ್ಸ್ ಆದಮೇಲೆ ಒಂದು ಕುದಿಯಷ್ಟು ಕುದಿಸ್ಬೇಕು. ನಂತರ ಈಗ ರೆಡಿ ಟು ಸರ್ವ್. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಟೇಸ್ಟಾಗಿರುತ್ತೆ. ನೀವು ಸಾಂಬಾರು ಈ ರೀತಿ ಮಾಡಿ ನೋಡಿ, ನಿಮ್ಮ ಮನೇಲಿ ಸಾಂಬಾರು ವೇಸ್ಟೇ ಆಗೋದಿಲ್ಲ. ಸೊ ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Take care, bye.